ಈ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಕೆಲವೊಂದಷ್ಟು ಜನ ಧರ್ಮದ್ರೋಹಿಗಳಿದ್ದಾರೆ ಕಣ್ರಿ. ಈ ಧರ್ಮದ್ರೋಹಿಗಳು ಅದು ಯಾವ ರೀತಿಯಾಗಿ ಅಂದರೆ, ಇವರ ಸಿನಿಮಾಗಳು ಬಿಡುಗಡೆಯ ಸಮಯ ಬಂದಾಗ ದಯಮಾಡಿ ದಯಮಾಡಿ ಎಲ್ಲ ಕನ್ನಡಿಗರು ಬಂದು ನಮ್ಮ ಸಿನಿಮಾವನ್ನು ನೋಡಿ ಆಶೀರ್ವಾದವನ್ನು ಮಾಡಬೇಕು, ಇದು ಕನ್ನಡ ಸಿನಿಮಾ, ಇದು ಕನ್ನಡಿಗರ ಸಿನಿಮಾ, ಈ ಸಿನಿಮಾವನ್ನು ಎಲ್ಲರೂ ನೋಡಿ ಕನ್ನಡವನ್ನು ಉಳಿಸಬೇಕು, ಕನ್ನಡಿಗರನ್ನು ಬೆಳೆಸಬೇಕು ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದು ಭಿಕ್ಷೆಯನ್ನು ಬೇಡ್ತಾ ಇರ್ತಾರೆ, ಕಲರ್ ಕಲರ್ ಡೈಲಾಗ್ಗಳನ್ನು ಹೊಡ್ಕೊಂಡು. ಒಮ್ಮೆ ಇವರ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನು ಹೋಗಿ ನೋಡಿ, ನಾಡಿನ ಬಗ್ಗೆ, ಕರ್ನಾಟಕದ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ, ಕರ್ನಾಟಕದಲ್ಲಿರುವಂತಹ ರೈತರ ಜಮೀನಿನ ಬಗ್ಗೆ ಒಂದೇ ಒಂದು ಪೋಸ್ಟ್ಗಳನ್ನು ಮಾಡಿರೋದಿಲ್ಲ, ಒಂದೇ ಒಂದು ಹೇಳಿಕೆಗಳನ್ನು ಸಹ ನೀಡಿರೋದಿಲ್ಲ. ಇಂಥವರೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದು ಕನ್ನಡವನ್ನು ಉಳಿಸ್ಬೇಕಂತೆ, ಕನ್ನಡಿಗರನ್ನು ಬೆಳೆಸ್ಬೇಕಂತೆ, ಅದು ಕನ್ನಡ ಸಿನಿಮಾಗಳನ್ನು ನೋಡಿ. ಸಿನಿಮಾ ನೋಡಿ ಕನ್ನಡ ಬೆಳೆಯೋದಿಲ್ಲ, ಕನ್ನಡಿಗರನ್ನು ಬೆಳೆಸೋದಕ್ಕಾಗೋದಿಲ್ಲ. ಇಂಥವರು ಧರ್ಮದ್ರೋಹಿಗಳು ತುಂಬ ತುಂಬ ಚೆನ್ನಾಗಿ ಬೆಳ್ಕೊಂಡು ನಂತರ ಅದೇ ರೀತಿಯಾದಂತಹ ಧರ್ಮ ವಿರೋಧಿ ಹೇಳಿಕೆಗಳನ್ನು ನೀಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಧರ್ಮ ವಿರೋಧಿಗಳನ್ನು ದಯಮಾಡಿ ದಯಮಾಡಿ ಯಾರು ಬೆಳೆಸೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಆ ಕೃಷ್ಣ.